ಅವ್ರು ಹೇಳ್ದ ಒಂದು ಕಚಡ ಕರ್ಕೊಂಬಂದ್ರಿ ಮೆಟ್ತಾಗ ಹೊಡಿತೀನಿ ಅವ್ನು. ಫುಲ್ ಕ್ಯಾಮ್ರಾದಲ್ಲಿ ರೋಲ್ ಮಾಡಿ ಸರ್. ಅವರು ಸಮಾನವಾದ ರೀತಿಯಲ್ಲಿ ಮಾಡಿದ್ದಾರೆ, ಒಬ್ರಿಗೂ ದ್ರೋಹ ಮಾಡಿಲ್ಲ. ನೂರಕ್ಕೆ ಒಂದು ಅರವತ್ತು ಪರ್ಸೆಂಟ್ ಬಸ್ಸಲ್ಲಿ ಓಡಾಡ್ಬೋದು, ನಲ್ವತ್ತು ಪರ್ಸೆಂಟ್ ಆ್ಯಕ್ಚುಲಿ ಆಟೋದಲ್ಲೇ ಓಡಾಡ್ತಾರೆ ಸರ್. ದೇವರು ಸತ್ಯವಲ್ಲ, ಆ ಸಿದ್ದರಾಮಯ್ಯನ ತಣ್ಣಗಿರಲಿ ಅವನು. ಇದೇ ಬೇರೆ ರಾಜಕಾರಣಿಗಳ ಯಾವ ಬೋಳ ಇರಲ್ಲ. ಯಾಕೆ ನಾನು ಕೆಟ್ಟ ಭಾಷೆ ಯೂಸ್ ಮಾಡ್ತಾ ಇದ್ದೀನಿ. ಕಚಡ ಮಕ್ಕಳು ಬಿ ಜೆ ಪಿ ಅವರು, ಅವ್ರ ಕೈಲಿ ಆಗದೆ ಇರೋ ಕೆಲಸನ ಇವ್ರು ಮಾಡೋರಲ್ಲ, ಅದಕ್ಕೆ ಅವ್ರ ಮೇಲೆ ಗೂಬೆ ಕೂರಿಸ್ತಾರೆ.
ಅಂದ್ರೆ ಈ ಆಫರು ಈ ಲೋಕಸಭೆ ಎಲೆಕ್ಷನ್ ಮುಗಿಯೋವರೆಗೂ ಇರುತ್ತೆ, ಆಮೇಲಿಂದ ಇರಲ್ಲ ಅಂತ ಹೇಳ್ತಾರಲ್ಲ.
ಅವ್ರು ಹೇಳ್ದ ಒಂದು ಕಚಡ ಕರ್ಕೊಂಬಂದ್ರಿ ಮೆಟ್ತಾಗ ಹೊಡಿತೀನಿ ಅವ್ನು. ಫುಲ್ ಕ್ಯಾಮ್ರಾದಲ್ಲಿ ರೋಲ್ ಮಾಡಿ ಸರ್. ನನ್ನ ಹೆಸರು ರವಿಕುಮಾರ್ ಅಂತ, ನಾನು auto ಡ್ರೈವರು, ನಾನು ಓಲಾ ಊಬರ್ ಹೊಡಿತೀನಿ, ಅರ್ಥ ಆಯ್ತಾ? ನನಗೆ ಅವ್ರು ಯಾವ ರೀತಿಯಾದ ಪ್ರಾಬ್ಲಮ್ ಆಗಲ್ಲ ಸರ್. ನನ್ನ ಹೆಸರು ರವಿಕುಮಾರ್ ಅಂತ, ನಾನು auto ಡ್ರೈವರು, ನಾನು ಓಲಾ ಊಬರ್ ಹೊಡಿತೀನಿ, ಅರ್ಥ ಆಯ್ತಾ? ನನಗೆ ಅವ್ರು ಯಾವ ರೀತಿಯಾದ ಪ್ರಾಬ್ಲಮ್ ಆಗಲ್ಲ ಸರ್. ಈಗ ಬಸ್ ಸ್ಟ್ಯಾಂಡ್ಗೆ ಏನು ಡೈರೆಕ್ಟ್ ಯಾರು ಬಸ್ ಸ್ಟ್ಯಾಂಡ್ಗೆ ಹೋಗಲ್ಲ, ಲಗೇಜ್ ಎತ್ಕೊಂಡು ಇದು ಎತ್ಕೊಂಡು ಬ ಹೋಗೋ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಮರಿ ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿತಾರೆ, ಅಲ್ಲಿಂದ ಅವ್ರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರೆ. ನಮ್ಗೆ ಅದಕ್ಕೂ ಏನು ತೊಂದರೆ ಆಗಲ್ಲ ಸರ್. ಅವ್ರು ಮಾಡಿದ ಸರ್ಕಾರದವ್ರು ಮಾಡಿದ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಯಾಕೆಂದರೆ ನಾಲ್ಕು ಜನಕ್ಕೆ ಅನುಕೂಲ ಆಗಂಗೆ ಮಾಡಿದ್ದಾರೆ. ಅವರು ಸಮಾನವಾದ ರೀತಿಯಲ್ಲಿ ಮಾಡಿದ್ದಾರೆ, ಒಬ್ರಿಗೂ ದ್ರೋಹ ಮಾಡಿಲ್ಲ. ಒಬ್ರಿಗೆ ಕೆಟ್ಟದ್ದು ಮಾಡಿರೋ ಒಬ್ರಿಗೆ ಒಳ್ಳೇದು ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಸಮಾನವಾಗಿ ಮಾಡಿದ್ದಾರೆ. ಯಾರು ಪ್ರತಿದಿನ ಎಲ್ಲರೂ ಊರಿಗೆ ಹೋಗಲ್ಲ ಸರ್, ಆಕಸ್ಮಿಕ ಅಚಾನಕ್ಕಾಗಿ ಹೋಗೋದು ಊರಿಗೆ. ಈಗ ಇಂಡಿವಿಜುವಲಾಗಿ ಓಡಾಡ್ತಾರೆ. ಈಗ ಮೈಸೂರಿಂದ ಉದಾಹರಣೆಗೆ ವಿಜಯನಪುರಮಿಂದ ಬಸ್ ಸ್ಟ್ಯಾಂಡು, ಅವ್ರು ಪಾಪ ಅವ್ರಿಗೆ ಕೆಲಸ ಇರುತ್ತೆ ಹೋಗಲಿ, ಅದೆಲ್ಲ ಕಾಮನಾಗಿ ಓಡಾಡ್ತಾರೆ. ಅವರು ಪಾಡಿಗೆ ಅವ್ರು ಓಡಾಡ್ತಾರೆ ಬಸ್ಸಲ್ಲಿ, ಎಲ್ಲರೂ ಬಸ್ಸಲ್ಲೇ ಓಡಾಡಲ್ಲ. ನೂರಕ್ಕೆ ಒಂದು ಅರವತ್ತು ಪರ್ಸೆಂಟ್ ಬಸ್ಸಲ್ಲಿ ಓಡಾಡ್ಬೋದು, ನಲ್ವತ್ತು ಪರ್ಸೆಂಟ್ ಆ್ಯಕ್ಚುಲಿ ಆಟೋದಲ್ಲೇ ಓಡಾಡ್ತಾರೆ ಸರ್. ಯಾಕೆಂದರೆ ನಮ್ಮ ಓಲಾ ಊಬರ್ ಬುಕ್ ಮಾಡೋದ್ರಿಂದ ಸಾಮಾನ್ಯವಾಗಿ ನಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಸರ್.
Okay okay okay.
ದೇವರು ಸತ್ಯವಲ್ಲ, ಆ ಸಿದ್ದರಾಮಯ್ಯನ ತಣ್ಣಗಿರಲಿ ಅವನು. ಅವ್ನು ಮಾಡಿರೋದು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾನೆ. ಐದು ಬೇಡಿಕೆ ಇಟ್ಟಿದ್ದ, ಐದು ಬೇಡಿಕೆನೂ ಅವನು ಸಮನಾಗಿ ತೂಕ ಮಾಡಿದ್ದಾನೆ ಸರ್. ಇದೇ ಬೇರೆ ರಾಜಕಾರಣಿಗಳ ಯಾವ ಯಾಕೆ ನಾನು ಕೆಟ್ಟ ಭಾಷೆ ಯೂಸ್ ಮಾಡ್ತಾ ಇದ್ದೀನಿ, ಯಾಕೆ ಅಂತಂದರೆ ಇವು ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ. ಅವ್ರಿಗೇನು ಗೊತ್ತಾ, ಅವರು ಉಳ್ಕತೆಗೋಸ್ಕರನೇ ಹುಟ್ಟಿದ್ದಾರೆ ಅವರು. ಅವರು ತಿಂತಾರೆ, ಇನ್ನೊಬ್ರು ತಿನ್ಸಲ್ಲ. ಇವರು ತಿನ್ನಲಿ, ನಾವು ತಿಂತೀವಿ.
ಅನ್ನೋರು ಕಾಂಗ್ರೆಸ್ನವರು.
ಇವರಿಂದ ಸರ್ ಇಲ್ಲ, ಇವರಿಂದ ನಾವು ಊಟ ಮಾಡ್ತಾ ಇದ್ದೀವಿ. ಈಗಾಗಲೇ ನಾಲ್ಕು ರೂಪಾಯಿ ಗ್ಯಾಸ್ ಕಮ್ಮಿ ಆಯಿತು, ನಮಗೇನೋ ಒಂಥರ ಖುಷಿ ಆಯ್ತಾ ಇದೆ. ನಾಲ್ಕು ರೂಪಾಯಿ ಉಳ್ಕೊಂಡೆ ಒಂದು ದಿನಕ್ಕೆ ಒಂದು ಹತ್ತು ಲೀಟ್ರ್ ಗ್ಯಾಸ್ ಹಾಕ್ತೀವಿ, ಎಂಟು ರೂಪಾಯಿ ಉಳ್ಕೊಂಡು ಒಂದು ನಾಲ್ಕು ರೂಪಾಯಿ ಹಾಕಿದ್ರೆ ಒಂದು ಲೀಟ್ರ್ ಹಾಲು ಬರುತ್ತೆ ಮನೆಗೆ. ನಾವು ಅದನ್ನು ಯೋಚನೆ ಮಾಡ್ತೀವಿ. ಸರ್ಕಾರ ತುಂಬ ಸುಬುಧ ಸರ್ಕಾರ, ತುಂಬ ಒಳ್ಳೆ ಸರ್ಕಾರ, ತುಂಬ ಒಳ್ಳೆ ಕೆಲಸ ಮಾಡಿದೆ ಸಿದ್ದರಾಮಯ್ಯವರು. ತುಂಬ ಅವರಿಂದ ಜನಗಳಿಗೆ ಅನುಕೂಲ ಆಗಿದೆ ಹೊರತು ಅನಾನುಕೂಲ ಆಗಿಲ್ಲ ಸರ್. ಅನಾನುಕೂಲ ಅಂದ್ರೆ ಅವರು ಕಚಡಗಳು, ಅವ್ರ ಕೈಲಿ ಆಗದೆ ಇರೋ ಕೆಲಸನ ಇವ್ರು ಮಾಡೋರಲ್ಲ, ಅದಕ್ಕೆ ಅವ್ರ ಮೇಲೆ ಗೂಬೆ ಕೂರಿಸ್ತಾರೆ. ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋರು ಕಂಡೆ ಒಟ್ಟೆ ಒಟ್ಟೆ ಒಟ್ಟುವರಿ ಪಡ್ಕೊಂತಾರೆ ಸರ್. ಬಾಡಿಗೆ ಹೆಂಗೆ ಜಾಸ್ತಿ ಆಯ್ತು? ಇತ್ತೀಚೆಗೆ ಮೊದಲು ಮನೆಯಿಂದ ಆಚೆಯಲ್ಲಿ ಹೋಗ್ತಾರೆ ಜನಗಳು. ಈಗ ಇಲ್ಲಿಂದ ಒಂದು ಊರಿಗೆ ಹೋಗ್ಬೇಕು, ಒಂದು ಅವ್ರ ಮೇಲೆ ಒಂದು ಮೂರು ಜನ ಇರ್ತಾರೆ, ಮೂರು ಜನ ಒಟ್ಟಿಗೆ ಹೋಗಿ ಬಸ್ ಹತ್ತಕ್ಕಾಗಲ್ಲ, ಮಕ್ಕಳು ಕರ್ಕೊಂಡು ಅವ್ರು ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಹಾಗೇನು ಮಾಡ್ತಾರೆ, ಒಂದು ಓಟದ ಆಟೋದಲ್ಲಿ ಆಟೋದಲ್ಲಿ ಬುಕ್ ಮಾಡ್ತಾರೆ, ಆಟೋಗೆ ಬರ್ತಾರೆ. ಆಟೋಗೆ ಬರೋದ್ರಿಂದ ನಮ್ಗೆ ಇನ್ನೂ ಅನುಕೂಲ ಆಯಿತು.
ಇವರಿಂದ ನಮ್ಗೆ ನಾಲ್ಕು ಜನಕ್ಕೆ ಅನುಕೂಲ ಆಯ್ತೆ ಹೊರತು ಕೆಟ್ಟದ್ದೇನಾಗಿಲ್ಲ ಸರ್. ಈಗೇನು ತೊಂದರೆ ಏನಿಲ್ಲ ಸರ್.
ಆಮೇಲೆ ಫ್ರೀ ಅಂದ ಮಾತ್ರಕ್ಕೆ ಹೆಣ್ಮಕ್ಳು ಏನು ದಿನ ಓಡಾಡ್ಬಿಡ್ತಾರೆ ಹೆಂಗಸರುಗಳು ಪಾಪ ಅವ್ರಿಗೆ.
ಬಾವು ದಿನ ಎಲ್ಲಿ ಹೋಗ್ತಾರೆ ಸರ್? ಅವ್ರ ಮನೆ ಕೆಲಸನೇ ನೂರೆಂಟು ಇರ್ತದೆ. ಯಾವತ್ತೋ ಒಂದು ವಾರಕ್ಕೋ ಒಂದು ಹದಿನೈದು ದಿನಕ್ಕೋ ಎಲ್ಲೋ ಒಂದು ಹೋಗ್ಬೇಕಾದ್ರೆ ಅವ್ರು ಹೋಗ್ತಾರೆ ಸರ್.
ಇರ್ತಾರೆ.
ಬಸ್ ಅವ್ರೇನು ಬೇರೆ ಕೆಲಸ ಇರೋದಲ್ವಾ? ಬಸ್ ಬಸ್ ಫ್ರೀ ಐತೆ ಎಂಬುದು ಎಲ್ಲ ಬಸ್ಸಲ್ಲಿ ಓಡಾಡಲ್ಲ. ಅವ್ರ ಸಮಯಕ್ಕೆ ತಕ್ಕಂತೆ ಯೂಸ್ ಮಾಡ್ಕೋತಾರೆ. ಅದನ್ನು ಒಳ್ಳೆ ಕೆಲಸ ಮಾಡಿದ್ರು.
ಅಂದ್ರೆ ಈ ಆಫರು ಈ ಲೋಕಸಭೆ ಎಲೆಕ್ಷನ್ ಮುಗಿಯೋವರೆಗೂ ಇರುತ್ತೆ, ಆಮೇಲಿಂದ ಇರಲ್ಲ ಅಂತ ಹೇಳ್ತಾರಲ್ಲ.
ಅವ್ರು ಹೇಳ್ದ ಒಂದು ಕಚಡ ಕರ್ಕೊಂಬಂದ್ರಿ ಮೆಟ್ತಾಗ ಹೊಡಿತೀನಿ ಅವ್ನು. ನಾನು ಓಪನ್ ಹೇಳ್ತಿದ್ದೀನಲ್ಲ, ಫುಲ್ ಕ್ಯಾಮ್ರಾದಲ್ಲಿ ರೋಲ್ ಮಾಡಿ ಸರ್. ಓಪನ್ ಆಗಿ ಅವ್ನು ಕರ್ಕೊಂಬಂದು ಮೆಟ್ತಾಗ ಹೊಡಿತೀನಿ. ಅವರು ಆಡಳಿತ ಬರಲಿ ಅನ್ನೋಕ್ಕೋಸ್ಕರ ಮಾಡಲಿಲ್ಲ. ನಮ್ಮ ಜನಸಾಮಾನ್ಯರು ಕಷ್ಟಪಡ್ತಾವ್ರೆ, ಅವ್ರಿಗೆ ಒಂದು ಅನುಕೂಲ ಆಗಲಿ ಅಂತ ಮಾಡವ್ರೆ. ಇದು ಸಚಿವ ಮಾಡಿರೋ ಸರ್ಕಾರದಿಂದ ಮಾಡಿರೋ ಒಂದು ಉತ್ತಮವಾದ ಕೆಲಸ ಸರ್ ಇದು.
ಓಕೆ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದಾರೆ?
ನಾನು ಇವಾಗ ಹದಿಮೂರು ವರ್ಷ ಆಯಿತು ಆಟೋ ಓಡಿಸೋಕೆ ಸ್ಟಾರ್ಟ್ ಮಾಡಿ. ನಾನು ಅಪೋಲೋ ಹಾಸ್ಪಿಟ್ಲಲ್ಲಿ ಓ ಟಿ ಟೆಕ್ನಿಷಿಯನು.
ಹ್ಮ್, ಅದಕ್ಕೆ ಇಷ್ಟು ನೀಟಾಗಿರೋದು ನೀವು.
ಪಾರ್ಟ್ ಟೈಮಲ್ಲಿ ನಾನು ಆಟೋ ಓಡಿಸ್ತೀನಿ.
ಇದು wrightnews, ಇದು wrightnews.